ನೈಲಾನ್ ದಾರ ಬಳಸಿದರೆ ಪ್ರಾಣಕ್ಕೆ ಕುತ್ತು. ನಗರದಲ್ಲಿ ಗಾಳಿಪಟ ಹಾರಿಸುವವರಿಗೆ ಎಂಎಲ್ಸಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಸಲಹೆ. ನೈಲಾನ್ ದಾರ ಬಳಕೆ ಮಾಡೋದು ಅಪಾಯಕಾರಿ. ಗಾಳಿಪಟ ಹಾರಿಸಿದರೆ ಪ್ರಾಣಕ್ಕೆ ಕುತ್ತು ಬರುತ್ತೆ ಅನ್ನೋದು ಕೇವಲ ಕಾಟಾಚಾರಕ್ಕಾಗಿ ಹೇಳುವ ಸಲಹೆ ಅಲ್ಲ. ಇಂದು ತಳಮಡ್ಗಿಯಲ್ಲಿ ಒಂದು ಜೀವ ಹೋಗಿದ್ದೇ ಅದಕ್ಕೆ ಸಾಕ್ಷಿ. ಕಾರಣ ಯಾರೊಬ್ಬರು ಆ ಥರದ ನೈಲನ್ ದಾರವನ್ನು ಬಳಸಬೇಡಿ ಅಂತ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಸಲಹೆ ನೀಡಿದರು. ಸಂಕ್ರಾಂತಿ ನಿಮಿತ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಗರದ ಅಗಡಿ ಪರಿವಾರ ವತಿಯಿಂದ ಸಾಮೂಹಿಕವಾಗಿ ಗೆಳೆಯರ ಬಳಗದೊಂದಿಗೆ ಹಾರಿಸಲಾಗುವ ಗಾಳಿಪಟ ಹಾರಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಲಹೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಮಹೇಶ್ ಅಗಡಿ, ಓಂಪ್ರಕಾಶ್ ಅಗಡಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಮಲ್ಲಪ್ಪ ಮಾಶೆಟ್ಟಿ, ಹರೀಶ್ ಅಗಡಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಉಮೇಶ್ ಕುಲಕರ್ಣಿ, ನರೇಶ್ ಶೆಟ್ಟಿ, ಗುಂಡೂರೆಡ್ಡಿ ಪುಟ್ಕಲ್, ಪ್ರಶಾಂತ್ ಜಂಶೆಟ್ಟಿ, ವೀರೇಂದ್ರ ಮುರುಡಾ, ಅನಿಲ್ ಅಗಡಿ, ರಾಜು ಅಗಡಿ, ಸಂಜೀವ್ಕುಮಾರ್ ಶೀಲ್ವಂತ್, ಸಂಜೀವ್ ಕುಮಾರ್ ಹುಡ್ಗಿ, ರಾಜು ಸೂಗರೆ, ಸುರೇಶ್ ಮುಸ್ತರ್ಗಿ, ವೀರೇಂದ್ರ ಕುಮಾರ್ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಇದ್ದರು.
ಒಂದನೇ ತಾರೀಕು ಹಿಡಿದು ಹದಿನಾಲ್ಕನೇ ತಾರೀಕು ಎಲ್ಲ ಮಾಂಜ ಮಾಡೋದು, ಪತಂಗ್ ಸುತ್ತೋದು, ಎಲ್ಲ ಮನೆ ಮನೆಯವರೆಲ್ಲ ನಮ್ಮದೆಲ್ಲ ಮಕ್ಕಳು, ಯುವ ಮುಖಂಡರು ಎಲ್ಲರೂ ಭಾಗಿಯಾಗಿ ಇವತ್ತು ಹುಮ್ನಾಬಾದ್ ಎಲ್ಲ ಮ್ಯಾಳ್ಗಿ ಮೇಲೆ ಎಲ್ಲರೂ ಪತಂಗ್ ಹಾರಿಸ್ತಾ ಇರ್ತಾರೆ. ಅದರಲ್ಲಿ ಆ ಪತಂಗ್ ಕಾಂಪಿಟೇಷನ್ ಯಾರು ಯಾರಿಗೂ ಕಾಂಪಿಟೇಷನ್ ಮಾಡ್ಬೋದು. ಆ ಥರ ಎಲ್ಲರೂ ಒಂದಾಗಿ ಕಾಂಪಿಟೇಷನ್ ಮಾಡಿ ಸುಮಾರು ಹನ್ನೆರಡು ಗಂಟೆ ಹಿಡಿದು ಆ ಐದೂವರೆ ಗಂಟೆವರೆಗೆ ಎಲ್ಲರೂ ಹುಮ್ನಾಬಾದ್ ವಿಜೃಂಭಣೆಯಿಂದ ಮನೋರಂಜನೆ ಕಾರ್ಯಕ್ರಮ ಮಾಡ್ತಾರೆ. ಇದು ವರ್ಷದ ಮೊದಲನೇ ಪ್ರಾರಂಭದ ಹಬ್ಬ. ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಸಿಹಿ ತಿನ್ನಿಸಿ ಕಾಪಾಡಲಿ ಅಂಥೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ತಾವು ಕೂಡ ಬಾಲ್ಯದೊಳಗೆ ಮಾಂಜಾದನ್ ಮಾಡಿರಿ ಸರ್?
ಮಾಡಿ, ನಾವೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ನಾಗ ಓದೀವಿ. ಬಟ್ ಅವಾಗ ಬಂದಾಗ ನಾವು ಪಾಲ್ಗೊಂಡೀವಿ.
ಈಗ ಇನ್ನೊಂದು ಸರ್, ಎಲ್ಲ ಕಡೆ ಏನದ ಅದು ನೈಲಾನ್ ದಾರ ಬಳಕೆ ಬಗ್ಗೆ ಇದಲ್ಲ, ಇವತ್ತೇ ಒಂದು ತಳಮಡಿಗೆದ ಒಂದು ಘಟನೆ ಆಗಿದೆ.
ಹೌದು, ಇವತ್ತು ಈಗಾಗಲೇ ಈಗಾಗಲೇ ಒಂದು ಘಟನೆಗೆ ನಾನು ಕಂಡೆ, ನೋಡಿದ್ದೀನಿ.
ಸಂದೇಶ ಏನು ಕೊಡ್ತೀರಿ ಸರ್?
ಅದೇ ಆಲ್ರೆಡಿ ಬೀದರ್ ಡಿ ಸಿಯಿಂದ ಎಲ್ಲರೂ ಮ- ಮುಂಚೆನೇ ಹೇಳಿದಾರೆ, ಯಾರೂ ಆ ನೈಲನ್ ಇದು ಯಾವುದು ಪ್ಲಾಸ್ಟಿಕ್ ಆ ದಾರ ಯೂಸ್ ಮಾಡಬೇಡ್ರಿ ಅಂತ ಹೇಳಿದಾರ. ಆದರೂ ಜನರು ಏನು ಮಾಡ್ತಾ ಇದ್ದಾರ, ಆ ದಾರ ಸರಿಯಾಗಿರುತ್ತೆ, ಎಲ್ಲ ಪತಂಗ ಕಾಟ್ ಮಾಡ್ತದ ಮಾಡ್ತದ ಅಂತ ಹೇಳಿ ಯಾರು ಹೇಳಿದ್ರು ಆ ಆ ದಾರವನ್ನು ಯೂಸ್ ಮಾಡ್ತಾ ಇದ್ದಾರೆ. ಈಗ ಆ ದಾರ ಯೂಸ್ ಮಾಡಿದ ಸಲುವಾಗಿ ಆ ಪ್ರ- ಅದು ಘಟನೆ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಕರೆಕ್ಟ್.
ಅದಕ್ಕೆ ನಾನು ಎಲ್ಲರಿಗೂ ಇನ್ನು ಇವತ್ತು ಒಂದೇ ದಿನ ಇಲ್ಲ, ಸುಮಾರು ಇಪ್ಪತ್ತು ತಾರೀಕುವರೆಗೆ ನಮ್ಮ ಹುಮ್ನಾಬಾದಲ್ಲಿ ಎಲ್ಲರೂ ಪತಂಗ ಹಾರಿಸ್ತಾರೆ. ದಯವಿಟ್ಟು ಆಲ್ರೆಡಿ ಒಂದು ಘಟನೆ ಆಗಿದೆ, ಅದಕ್ಕೆ ಆ ಘಟನೆ ಈಗ ಮುಂದೆ ಬರೋಂಥ ದಿನದಲ್ಲಿ ಯಾವುದೂ ಘಟನೆ ಆಗ್ಬಾರ್ದು. ಎಲ್ಲರೂ ಮಾಂಜ
ಏ ಸುಮ್ ಚೀರಿ, ಸುಮ್ ಚೀರಿ ಸಿದ್ದು, ಸುಮ್ಮನ್ರ ಚೀರ್ ಕಾಟೆ ಅಂತ ಸುಮ್ ಚೀರ್. ಸುಮ್ಮನ್ರ ಚೀರು ಕಾಟಿ ಅಂತ ಅಲ್ಲಿ ಹೋಗಿ ಚೀರು.
ಇಲ್ಲ, ವಿಡಿಯೋ ಮಾಡೋದು.
ಸರ್ ಮ್ಯಾಕ್ ತೊಗೊಂಡು.
ಸಾಂಬಾರು.
ನಡಿಯೋ, ನಡಿ.